ಒಂದು ಸಾಧನೆಗೈದಂತ ಮಹನೀಯರಿಗೆ ಅವರೇ ಒಂದು ಭಾವಚಿತ್ರ ಇರುವ ನಾವು ಅಂಚೆ ಚೀಟಿಯನ್ನ my stamp ಅಂತ ಹೇಳಿ ನಾವು ಬಿಡುಗಡೆ ಮಾಡ್ತಾ ಇದ್ದೀವಿ.
ಭಾರತ ದೇಶದ ಒಂದು ಪ್ರತಿಷ್ಠಿತ ಪ್ರಶಸ್ತಿ ಪದ್ಮಶ್ರೀ ಅವಾರ್ಡ್ ಅವರಿಗೆ ದಕ್ಕಿದೆ. ಇದಕ್ಕೆ ಮುಖ್ಯವಾಗಿ ನಾನು ಬಹಳ ಪುಣ್ಯ ಮಾಡಿದ್ದೇನೆ ಅಂತ ತಿಳ್ಕೊತೀನಿ. ಯಾಕಂದ್ರೆ ಒಬ್ಬ ಪದ್ಮಶ್ರೀ ಅವಾರ್ಡ್ ತಗೊಂಡಂತ ಒಬ್ಬ ಮಹಿಳೆ ಹತ್ರ ನಾನು ಇವತ್ತು ವೇದಿಕೆ ಹಂಚಿಕೊಂಡಿದ್ದೇನೆ ಅಂದ್ರೆ ನಾನು ಯಾವುದೇ ಒಂದು ಪೂರ್ಣ ಜನ್ಮದ ಪುಣ್ಯ ಅಂತ ತಿಳ್ಕೊತೀನಿ. ಈ ಪದ್ಮಶ್ರೀ ಅವಾರ್ಡ್ ತಗೊಂಡಂತ ಭೀಮಾ ಅವರ ಪಕ್ಕದಲ್ಲಿ ಕೂತ್ಕೊಂಡಿದ್ದೇನೆ, ನಾನು ಬಹಳ ಸಂತೋಷವಾಗಿದೆ. ನಾನು ಇವತ್ತ ನಾನು ಒಂದು ಸಾರ್ಥಕ ಜೀವನ ಅನ್ಕೊಂತೀನಿ. ಯಾಕಂದ್ರೆ postal department as a SP ಆಗಿರ್ಬೋದು, ಆದ್ರೆ ಈ ನಾನು ನಮ್ಮ ಡಿಪಾರ್ಟ್ಮೆಂಟ್ post ಕೂಡ ನಾನು ಋಣಿ ಆಗಿರ್ತೇನೆ. ಯಾಕಂದ್ರೆ ಈ ವೇದಿಕೆಯನ್ನು ಅವ್ರ ಜೊತೆಗೆ ಹಂಚಿಕೊಳ್ಳಿಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ.
ಕೂಡ ಆ ತೊಗಲುಗೊಂಬೆ ಆಟದಲ್ಲಿ ಎಷ್ಟು ಪರಿಣಿತರು, ಹೆಸರಿಗೆ ಮಾತ್ರ ನಾವು ಏನು ಅಕಾಡೆಮಿಕಲ್ಲಿ ಏನು ಸರ್ಟಿಫಿಕೇಟ್ಸ್ ಅಷ್ಟೇ ಅವ್ರ ಹತ್ರ ಇಲ್ಲ. ಅಂದ್ರೆ ನಾವು 10ನೇ ಕ್ಲಾಸು, PUCನೋ, ಗ್ರಾಜುಯೇಟ್ ಅಂತ ಹೇಳ್ತೀವಿ, ಆ ಸರ್ಟಿಫಿಕೇಟ್ ಒಂದೇ ಇಲ್ಲ. ಅವರು ಯಾವ ಮಾಸ್ಟರ್ ಗ್ರಾಜುಯೇಟ್ಗಿಂತಲೂ ಕಮ್ಮಿ ಇಲ್ಲ. ಬರೀಲಿಕ್ಕೆ ಓದ್ಲಿಕ್ಕೆ ಆಗದೆ ಇರತಕ್ಕಂಥ ಒಬ್ಬ ಮಹಿಳೆ ಕೇವಲ ಭಾರತದಲ್ಲಿ ಅಷ್ಟೇ ಅಲ್ಲ, ಯುರೋಪಿನ ಸ್ವಿಟ್ಜರ್ಲ್ಯಾಂಡ್, ನೆದರ್ಲ್ಯಾಂಡ್, ಫ್ರಾನ್ಸ್, ಇಟಲಿ, ಮಧ್ಯಪ್ರಾಚ್ಯದ ಇರಾನ್, ಇರಾಕ್ ಮತ್ತು ಅಮೆರಿಕದಂತಹ ದೇಶಗಳಿಗೆ ಅವ್ರ ಮಗ ಅಂತ ಅವ್ರು ಹೋಗಿ ಆ ಕಾರ್ಯಕ್ರಮಗಳನ್ನ ಕೊಟ್ಟು ಬರ್ತಾರ ಅಂದ್ರೆ ಇದು ನಮ್ಮ ದೇಶವೇ ಹೆಮ್ಮೆ ಪಡುವಂತಹ ಒಂದು ವಿಚಾರ. ಅವರು ಓದು ಬರಹ ಇಲ್ಲ ಅಂದ್ರೂ ಕೂಡ 18 ಪರ್ವಗಳಿರುವಂತಹ ಮಹಾಭಾರತವನ್ನ, 8 ಅಧ್ಯಾಯಗಳಿರುವಂತಹ ರಾಮಾಯಣವನ್ನ ಯಾವ ಪುಸ್ತಕದ ಸಹಾಯ ಇರಲಾರ್ದ ರಿಯಲ್ ಟೈಮ್ ಒಳಗೆ ಯಾವ ಏನು ಅವರಿಗೆ ಶಾರ್ಟ್ ಕಟ್ ಆಮೇಲೆ ಮಾಡೋನು ಹಿಂಗೇನಿರಂಗಿಲ್ಲ. ರಿಯಲ್ ಟೈಮ್ ಒಳಗೆ ಕ್ರಿಕೆಟ್ ಇನ್ನೊಂದು ಆಟ ಹೆಂಗ ಆಡ್ತಾರ ಹಂಗ ಆ ಒಂದು ಪ್ರದರ್ಶನ ಮಾಡೋದೈತಲ್ಲ, ಅದು ಅವ್ರು ಎಷ್ಟು ಆಸಕ್ತಿ ಅದ್ರೊಳಗೆ ಐತಿ, ಅವ್ರು ಎಷ್ಟು ತಮ್ಮ ಜೀವನವನ್ನು ಅದಕ್ಕೆ ಸವಿಸ್ಯಾರ ಅನ್ನೋದು ನಮ್ಗೆ ಇಲ್ಲಿ ಕಂಡು ಬರುತ್ತೆ. ಇದ್ರು 2008ರಲ್ಲಿ ಅವ್ರಿಗೆ ವಾಸ ಇರ್ತಕ್ಕಂಥ ಮನೆ ಸೂರು ಅದನ್ನ ಗುಡಿಸಲಿತ್ತು. ಆ ಗುಡಿಸಲದ ಮೇಲೆ ರೂಫ್ ಕಿತ್ಕೊಂಡು ಹೋದಾಗ ಇಡೀ ಮನೆ ಬೀದಿ ಬಂದ್ಬಿಡ್ತು. ಅಮ್ಮ ಅವಾಗ ಕಣ್ಣೀರ್ ಹಾಕಿದ್ದು ನನ್ನ ಮನೆ ಹೋತಂತಲ್ಲ, ನನ್ನ ಮನ್ಯಾಗಿನ ಸಾಮಾನು ಕಳೆದು ಏನೋ ಆಯ್ತು ಅಂತಲ್ಲ, ಆ ತೊಗಲು ಗೊಂಬೆಗಳು ಹಾಳಾದುವಲ್ಲ ಅಂತ ಹೇಳಿ ಅಮ್ಮ ಕಣ್ಣೀರಿಟ್ಲು ಅಂತ ಹೇಳಿ ಆ ಆರ್ಟಿಕಲ್ದಾಗ ಓದಿದಾಗ ನಿಜವಾಗ್ಲೂ ನಮಗ್ ಕೂಡ ಕಣ್ಣೀರು ಬರುವಂಥದ್ದು. ಇಡೀ ಜೀವನ ಸಂಚಾರದೊಳಗ ಇನ್ನು ಜನರನ್ನ ರಂಜಿಸೋದ್ರೊಳಗ, ಜನರಿಗೆ ಆ ತಿಳುವಳಿಕೆ, ಆ ನಮ್ಮ ರಾಮಾಯಣ ಮಹಾಭಾರತದ ಪರ್ವಗಳನ್ನ ತಿಳಿಸೋದ್ರೊಳಗ ಅವ್ರ ಜೀವನವನ್ನ ಸವಿಸ್ಯಾರ.
ಅಜ್ಜಿ ಬಗ್ಗೆ ಯಾರ PhD ಮಾಡಿದ್ರ ಅಥವಾ ಈ ತೊಗಲುಗೊಂಬೆ ಆಟದ ಬಗ್ಗೆ ಮತ್ತು ಅವರು ಪ್ರದರ್ಶನ ಕೊಟ್ಟಂತದ್ದು ಅವ್ರ ಬದುಕಿನ ಬಗ್ಗೆ ಯಾರಾದ್ರೂ ಮಾಡಿದ್ರ ಒಂದು 2000 ಪುಟ ಆಗ್ಬೋದು. ಅಷ್ಟು ಬೆಳ್ಳ ಬೆಳತನಕ ಅವು ಹಾಡ್ತಾಳ.
ಅಜ್ಜಿಯ ಒಂದು ಕುಟುಂಬ ಏನಿದೆ, ತವ್ರ ಮನಿದೆ ಆಗಿರ್ಲಿ ಅಥವಾ ಅತ್ತೆ ಮನಿದೆ, ಕಲಾವಿದರ ಕುಟುಂಬ. ನಾ ಹೆಂಗಾದ್ರೂ ಮಾಡಿ ಮಕ್ಕಳು ಕಟ್ಕೊಂಡಾದ್ರೂ ಈ ಒಂದು ಕಲೆ ಪ್ರದರ್ಶನ ಮಾಡ್ಬೇಕು ಅಂದು ಆ ಆಕಳಕ್ಕ ಇತ್ಲಾಗೊಂದು ಅತ್ಲಾಗೊಂದು ಈಗೇನು ಹಿಂಗ ಜೋಳ್ಗಿ ಹಂಗ ಕಟ್ಟಿ ಇದನ್ ಮಾಡ್ತಾರ ನೋಡ್ರಿ ಸಾಮಾನ್ ಇಡ್ಲಿಕ್ಕೆ ಅಂತಂದು, ಹಂಗ ಅತ್ಲಾಗೊಂದು ಇತ್ಲಾಗೊಂದು ತಟ್ಟಿನ ಚೀಲದೊಳಗ ಪುಟ್ ಪುಟ್ಟ ಮಕ್ಕಳನ್ನ ಕೂಡಿಸ್ಕೊಂಡು ಮುಂದ ಈ ತೊಗಲು ಗೊಂಬೆಗೆ ಏನೇನ್ ಬೇಕಲ್ಲ, ಆಗ್ಲೇ ಸಾಹೇಬ್ರು ಹೇಳಿದ್ರಲ್ಲ, ಅವು ಎಲ್ಲ ಪಾತ್ರಗಳ ಏನು ಗೊಂಬೆಗಳು ಬರ್ತಾವ ಅವನ್ನೆಲ್ಲಾ ಇಟ್ಕೊಂಡು ಊರೂರು ಆ ಆಕಳ ಹಿಡ್ಕೊಂಡು ಹೋಗಿ ಹೋಗಿ ಅಲ್ಲೇ ಪ್ರದರ್ಶನ ಕೊಟ್ಟು ಜೀವನ ಮಾಡಿದಾಳೆ ಭೀಮವ್ವ. ಅಷ್ಟು ಕಷ್ಟಪಟ್ಟಾಳೆ. ಅದು ಎಲ್ಲವನ್ನ ಹೇಳಿದಾಗ ನಾವು ಕೇಳಿದವ್ರಿಗೆ ಕಣ್ಣ ನೀರ್ ಬರ್ತಿತ್ತು ಹೊರತಾಗಿ, ಆದ್ರೆ ಭೀಮಮ್ಮಜ್ಜಿ ಹೇಳ್ತಿದ್ಲು, ಬದುಕೈತಲ್ವೇ ಅದಕ್ಕೆ ನಾ ಮಾಡೀನಿ, ನನ್ನ ಮಕ್ಕಳನ್ನ ನಾನು ಊರ್ ಊರ್ ಕರ್ಕೊಂಡು ಅಡ್ಡಾಡಿದ್ದಕ್ಕೆ ಆ ಕಲೆ ಮಕ್ಕಳಿಗೂ ಬಂತು ಅಂತಂದು ಹೇಳ್ತಿದ್ಲು.
ನನಗೆ ಭೀಮಜ್ಜಿಗೆ ಪದ್ಮಶ್ರೀ ಪ್ರಶಸ್ತಿ ಬಂತಲ್ಲ, ಬಹುಶಃ ಬಹಳ ಸಂತೋಷ ಆಗಿದ್ದೇನೆಂದ್ರೆ ನನ್ನ ತಾಯಿಯ ತಾಯಿ ಸೇಮ್ ಹಂಗೆ ಇತ್ತು, ನನ್ನ ಅಜ್ಜಿ ನೆನಪಾದ್ಲು. ಈಚಿ ಬೋರ್ಲಿಂಗಯ್ಯನವರು ಸಾಕಷ್ಟು ಜನಪದ ವಿಶ್ವವಿದ್ಯಾಲಯದಿಂದ ಸಂಶೋಧನೆಗಳು ಮಾಡಿದ್ದಾರೆ, ಬುಕ್ಸ್ ತಂದಿದ್ದಾರೆ. ಆ ಪುಸ್ತಕಗಳು ಓದಿದ್ರೆ ಅಲ್ಲ, ನಾವು ಅವ್ರನ್ನ ಎಕ್ಸ್ಪೀರಿಯನ್ಸ್ ಮಾಡ್ಬೇಕು, ಅವ್ರ ಜೊತೆ ಇದ್ದಾಗೆ ಗೊತ್ತಾಗುತ್ತೆ. ಸಾಕಷ್ಟು ಜನ ಅಂತ ಎಲೆಮರೆ ಕಾಯಂಗ್ ಇನ್ನೂ ಇದ್ರೂ ಕೂಡ ಅಜ್ಜಿನ ಗುರುಸ್ಲಿಕ್ಕೆ ಕೊಪ್ಪಳದ ಸಾಂಸ್ಕೃತಿಕ ಮನಸ್ಸುಗಳು ಯಾರ್ಯಾರು ಇದಾರೋ ಮೊದಲು ಮತ್ತೆ ಪತ್ರಕರ್ತರಿಗೆ, ಮಾಧ್ಯಮದವರಿಗೆ ಮೊದಲು ಅವರಿಗೆ ಅಭಿನಂದನೆ ಸಲ್ಲಿಸ್ಬೇಕು. ಆಕ್ಚುಲಿ ಅವರೆಲ್ಲರ ಸಪೋರ್ಟ್ ಇಲ್ಲದೆ, ಅವ್ರ ಶ್ರಮ ಇಲ್ಲದೆ ಇಂಥ ಹಳ್ಳಿಗಾಡಿನ ಪ್ರತಿಭೆಗಳು ಹೊರ ಬರ್ಲಿಕ್ಕೆ ತುಂಬಾ ಕಷ್ಟ. ಪಿತೃಪ್ರಧಾನ ಕುಟುಂಬಗಳಲ್ಲಿ ಕೂಡ ಅಜ್ಜಿ ಒಂದು ಸಾಂಸ್ಕೃತಿಕ ಬದುಕನ್ನು ಕಟ್ಟಿಕೊಟ್ಟು ಮತ್ತೆ ನಮ್ಮನ್ನೆಲ್ಲರನ್ನು ಎಲ್ಲ ಹಳ್ಳಿಗಾಡುಗಳಲ್ಲಿ ಕೂಡ ಒಂದು ಸುಂದರ ಬದುಕನ್ನು ಕಟ್ಕೊಂಡಿದ್ದಾಳೆ. ಮತ್ತೆ ಅಷ್ಟು ಅಜ್ಜಿ ಶತಾಯುಷಿ ಅನ್ನೋದಕ್ಕೆ ಕಾರಣ ಏನಂದ್ರೆ ಅಜ್ಜಿ ಸಾಧನೆ.
ತನಯ ರಾಮನ ದೊನೆಯ ಸೀತಾ ಲಕ್ಷ್ಮಣವೆಂದು ಮೂರು ಹೊಕ್ಕೆವ ಕೂಡಿ, ಏನಾದರೂ ಪತಿ ಈಗ, ಏನಾದರೂ ಪತಿ.